ಹಲೋ ಎಲ್ರಿಗೂ, welcome back to my channel. ನಾನಿವತ್ತು ನನ್ನ ಮಗಳು ಅಂದರೆ ಮಾನ್ವಿಯ ಫಸ್ಟ್ ಬರ್ತ್ಡೇ ಪ್ರಿಪ್ರೇಷನ್ ಹೇಗೆ ಮಾಡ್ಕೊಂಡ್ವಿ ಅಂತ ತೋರಿಸ್ತೀನಿ. ಯಾವುದೇ ಬರ್ತ್ಡೇ ಅಂದರೂ ಫಸ್ಟಿಗೆ ನೆನಪಿಗೆ ಬರೋದೇ ಕೇಕ್. ಸೊ ಫಸ್ಟ್ ನಾವು ಕೇಕ್ ಆರ್ಡರ್ ಮಾಡೋಣ ಅಂತ ಒಂದು ಮೆಕ್ಸಿಕನ್ ಬೇಕ್ರಿಗೆ ಬಂದಿದ್ದೀವಿ. ಯಾವಾಗಲೂ ನಾವು ಈ ಬೇಕ್ರಿಯಿಂದನೇ ಕೇಕ್ಸ್ ಆರ್ಡರ್ ಮಾಡೋದು. ತುಂಬ ಚೆನ್ನಾಗಿ ಕಸ್ಟಮೈಸ್ ಮಾಡಿ ಕೊಡ್ತಾರೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ನಾವಿವತ್ತು ಆರ್ಡರ್ ಮಾಡ್ತಿರೋದು ಆ್ಯಂಡ್ ಯಾವಾಗಲೂ ಆರ್ಡರ್ ಮಾಡೋದು ಇದೇ flavour, tres leches with strawberry flavour ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವಿಲ್ಲಿ ನೋಡ್ಬೋದು, ತುಂಬ ವೆರೈಟಿ ಆಫ್ ಸ್ವೀಟ್ಸ್ ಇಟ್ಟಿದ್ದಾರೆ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, as it is a Mexican bakery. Birthday cake ಜೊತೆಗೆ ನನ್ನ ಮಗಳದು cake smash photoshoot ಕೂಡ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಕೂಡ ಕೇಕ್ ಆರ್ಡರ್ ಮಾಡಿ ಹೋದ್ವಿ. ಅದು ಕೂಡ ಸೇಮ್ ಫ್ಲೇವರೇ, ಬಟ್ ಡಿಫ್ರೆಂಟ್ ಡಿಸೈನ್ ಆರ್ಡರ್ ಮಾಡಿದ್ವಿ. ಫೋಟೋಶೂಟ್ ಹೇಗಾಯಿತು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ಪ್ಲೀಸ್ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. ಕೋಇನ್ಸಿಡೆಂಟ್ ಆಗಿ ಅವತ್ತಿನ ದಿನ ಅಲ್ಲಿ ಆರ್ಡರ್ ಮಾಡೋಕ್ಕೆ ಬಂದಿರೋರು ಎಲ್ಲರೂ ಕನ್ನಡದವರೇ ಆಗಿದ್ದರು. ನಮ್ಮ ಮುಂದೆ ನಿಂತಿರೋರು, ನಮ್ಮ ಹಿಂದೆ ನಿಂತಿರೋರು ಎಲ್ಲರೂ ಕನ್ನಡದಲ್ಲೇ ಮಾತಾಡ್ತಾಯಿದ್ರು. ಚೆನ್ನಾಗಿ ಅನ್ನಿಸ್ತು. ಕನ್ನಡದವ್ರನ್ನ ಭೇಟಿ ಮಾಡಿದಾಗ ಖುಷಿ ಆಗುತ್ತೆ ಅಲ್ವಾ, ಅದು ಬೇರೆ ದೇಶದಲ್ಲಿ. ನೆಕ್ಸ್ಟ್ ಡೇ ಫೋಟೋಶೂಟ್ ಇತ್ತು. ಸೊ ನನ್ನ ಮಗಳನ್ನ ರೆಡಿ ಮಾಡಿಕೊಂಡು ಕೇಕ್ ಕೂಡ ಕಲೆಕ್ಟ್ ಮಾಡಿಕೊಂಡು ಸ್ಟುಡಿಯೋಗೆ ಬಂದಿದ್ದೀವಿ. ನೀವು ನೋಡ್ಬೋದು, ಬ್ಯಾಕ್ ಡ್ರಾಪ್ ಈ ಥರ ಅರೇಂಜ್ ಮಾಡಿದ್ವಿ ಎಲ್ಲ ಬಟರ್ಫ್ಲೈ ಥೀಮಲ್ಲಿ. ಆ ಬಟರ್ಫ್ಲೈಸ್ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡ್ಲು. ಸೊ ಫೋಟೋಸ್ ಕೂಡ ಚೆನ್ನಾಗಿ ಬಂತು. ನಾನು ಮುಂದೆ ಫೋಟೋಸ್ನ ಅಟ್ಯಾಚ್ ಮಾಡಿದ್ದೀನಿ, ನೀವು ನೋಡ್ಬೋದು. ಮಾನ್ವಿ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ಲು. ಅವಳನ್ನ ಆ್ಯಕ್ಟಿವ್ ಆಗಿ ಎಂಗೇಜಿಂಗ್ ಆಗಿರಬೇಕು ಅಂತ ಹೇಳ್ಬಿಟ್ಟು ಅವಳಿಗೆ ಇಷ್ಟ ಆಗಿರೋ ಸಾಂಗ್ಸು, ರೈಮ್ಸು ಎಲ್ಲ ಹೇಳ್ತಾ ಇದ್ವಿ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ನನ್ನ ಹೆಸರು ಪ್ರತಿಭಾ ಅಂತ. ನಾನು ಅಮೇರಿಕಾದ ಪೋರ್ಟ್ಲೆಂಡ್ ಅನ್ನೋ ಸಿಟಿಯಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ನನಗೊಬ್ಳು ಪುಟ್ಟ ಒಂದು ವರ್ಷದ ಮಗಳಿದ್ದಾಳೆ, ಅವಳ ಹೆಸರು ಮಾನ್ವಿ ಅಂತ. ಮಾಡೋದು one two three four. Four little ducks went up one day over the hill and far away. ಜಿಜ್ಜಿಗೆ ಹೆಂಗೆ ಕೈ ಮುಗಿಯೋದು ಹಂಗ? ಪೀಕಬೂ ಮಾಡು, ಪೀಕ ಪೀಕ
Oh, nice.
ಪೀಕಬೂ.
ನೆಕ್ಸ್ಟು cake smash ಮಾಡಿಸೋದಕ್ಕೋಸ್ಕರ ರೆಡಿ ಮಾಡ್ಕೋತಾ ಇದ್ರು, ಕೇಕ್ ಸ್ಟ್ಯಾಂಡ್ ಮತ್ತು ಕೇಕ್ ಎಲ್ಲ ಇಟ್ಬಿಟ್ಟು. ಅಷ್ಟರಲ್ಲಿ ಅವಳಿಗೆ ಕೇಕ್ ಸ್ಮ್ಯಾಶ್ಗೆ ಅಂತ ತಂದಿರೋ ಬಟ್ಟೆನ ಹಾಕ್ಕೊಂಡು ಬಂದ್ವಿ. ಕೇಕ್ ಸ್ಮ್ಯಾಶ್ ಮಾಡ್ಕೊಂಡಾಗ ಎಂಟೈರ್ ಬಟ್ಟೆ ಎಲ್ಲ ಗಲೀಜಾಗತ್ತೆ ಅಂತ ಸಿಂಪಲ್ ಆಗಿರೋ ಒಂದು ಔಟ್ಫಿಟ್ನೇ ಆರ್ಡರ್ ಮಾಡಿದ್ದೆ ನಾನು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಅವಳಿಗೆ, ಆ ಥೀಮ್ಗೆ ಮತ್ತು ಆ ಬಟರ್ಫ್ಲೈ ಇರೋ ಕೇಕಿಗೆ ಮತ್ತು ಅವಳ ಡ್ರೆಸ್ಸು ಎಲ್ಲ ಮ್ಯಾಚ್ ಆಗೋ ಥರನೇ ಆರ್ಡರ್ ಮಾಡಿದ್ದೆ. ನಾವು ಫೋಟೋಶೂಟ್ ಮಾಡಿಸ್ತಾ ಇರೋದು ಇಂಡಿಯನ್ಸ್ ಹತ್ರನೇ, ಉದಯ ಆ್ಯಂಡ್ ಶ್ರೀನಾಥ್ ಅಂತ. ಅವರೇ ನನ್ನ ಸೀಮಂತದ ಇವೆಂಟ್ ಕೂಡ ಕವರ್ ಮಾಡಿದ್ದು. ಪಿಕ್ಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅವಾಗಿಂದ ನಮ್ಮನೇಲಿ ಏನೇ ಇವೆಂಟ್ಸ್ ನಡೆದ್ರೂ ನಾವು ಅವ್ರ ಹತ್ರನೇ ಫೋಟೋಶೂಟ್ಗೆಲ್ಲ ಮಾಡಿಸ್ಕೊಳ್ಳೋದು. ತುಂಬ ಚೆನ್ನಾಗೇ ಫೋಟೋಸ್ ಕ್ಯಾಪ್ಚರ್ ಮಾಡಿಕೊಟ್ಟಿದ್ರು. ಇವಾಗ ನಾವು ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿಬಿಟ್ಟಿದ್ದೀವಿ. ಯಾಕೆ ಅಂದರೆ ನನ್ನ ಸೀಮಂತ ಆದಮೇಲೆ ನಂದು ಮಗಳದ್ದು ನ್ಯೂ ಬಾರ್ನ್ ಫೋಟೋಶೂಟ್ ಕೂಡ ನಾವು ಅವ್ರ ಹತ್ರನೇ ಮಾಡಿಸಿದ್ದು. ಅದಲ್ದಲೆ ನಂದು ಸುಮಾರು ಫ್ರೆಂಡ್ಸ್ದು ಇವೆಂಟ್ಸ್ ಎಲ್ಲ ಅವರೇ ಕವರ್ ಮಾಡಿಕೊಟ್ಟಿದ್ದು. So we will be meeting quite often. ಅದಕ್ಕೆ ಲೈಕ್ ಫ್ರೆಂಡ್ಸ್ ಥರ ಆಗಿಬಿಟ್ಟಿದ್ದೀವಿ ಇವಾಗ. ಸೊ ಉದಯ ಹೇಳ್ತಾ ಇದ್ರು, ಈ ಕೇಕ್ ಸ್ಮ್ಯಾಶ್ಗೆಲ್ಲ ಯೂಶ್ವಲಿ ಮಕ್ಕಳು ಕೋಆಪ್ರೇಟ್ ಮಾಡೋದಿಲ್ಲ, ಕೇಕ್ನ ಮುಟ್ಟೋದಿಲ್ಲ, ಸೊ ಮುಂಚೆನೇ ಏನು ತಿನ್ನಿಸ್ಕೊಂಡು ಕರ್ಕೊಂಡು ಬರಬೇಡಿ, ಮತ್ತು ಡ್ರೆಸ್ ಮತ್ತು ಎಲ್ಲ ಕಂಫರ್ಟಬಲ್ ಆಗಿರೋ ಥರನೇ ಹಾಕ್ಕೊಂಡು ಬನ್ನಿ ಅಂತೆಲ್ಲ ಹೇಳಿದರು. ಬಟ್ ಸರ್ಪ್ರೈಸಿಂಗ್ಲಿ ಇವಳು ಚೆನ್ನಾಗೇ cake smash ಮಾಡಿದ್ಲು. ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ಚೆನ್ನಾಗೆ ಕೇಕ್ನೆಲ್ಲ ಟಚ್ ಮಾಡಿಕೊಂಡು ಕೇಕ್ನ ಚೆನ್ನಾಗೆ ಹಾಫ್ ಕೇಕ್ನ ಅಲ್ಲೇ ಸ್ಮ್ಯಾಶ್ ಮಾಡಿ ಹಾಕಿದ್ಲು. ಕೇಕ್ನ ಏನು ಇವಳು ಜಾಸ್ತಿ ತಿನ್ನಲಿಲ್ಲ, ಜಸ್ಟ್ ನಾನು ಒಂದು ಎರಡು ಸಲ ಲಿಕ್ ಮಾಡಿಸ್ದೆ ಅಷ್ಟೇ. ಅದಾದಮೇಲೆ ಅವಳೇನು ಕೇಕ್ ತಿನ್ನಲಿಲ್ಲ. ಆದರೆ ಫೋಟೋಸಿಗೆ ಪೋಸಸ್ ಮಾತ್ರ ತುಂಬ ಚೆನ್ನಾಗಿ ಕೊಟ್ಲು. ನೀವೇ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಿ ಪೋಸಸ್ ಮಾಡ್ತಾ ಇದ್ದಾಳೆ. ಇವಳದು cake smash ಆದಮೇಲೆ ಕೇಕ್ನ ಪಕ್ಕಕ್ಕೆ ಇಟ್ಬಿಟ್ಟು ನಾವು ಫೋಟೋಸ್ ತೆಗೆಸ್ಕೊಂಡ್ವಿ. ಇನ್ನೂ ಕೇಕ್ ಸ್ಮ್ಯಾಶ್ದು ಎಲ್ಲ ಫೋಟೋಸ್ ನನಗೆ ಸಿಕ್ಕಿಲ್ಲ. ಬರ್ಡೇ ಇವೆಂಟ್ಗೆ ಅಂತ ಕೇಳಿದ್ದಕ್ಕೆ ಅರೌಂಡ್ ಫೈವ್ ಪಿಕ್ಚರ್ಸ್ ಏನೋ ನನಗೆ ಕಳಿಸ್ಕೊಟ್ಟಿದ್ರು. ಅದನ್ನೆಲ್ಲ ನಾನು ಇನ್ಸ್ಟಾಗ್ರಾಮ್ ಆ್ಯಂಡ್ ಫೇಸ್ಬುಕ್ಕಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಈ ವಿಡಿಯೋ ಹಾಗೆ ಫೋಟೋಸ್ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ.
ಇವಾಗ ಸಮ್ಮರ್ ಆಗಿರೋದ್ರಿಂದ ವೆದರ್ ಹೊರಗಡೆ ತುಂಬ ಚೆನ್ನಾಗಿತ್ತು. ಅದಕ್ಕೆ ಸ್ಟುಡಿಯೋ ಬಿಟ್ಟು ಹೊರಗಡೆ ಕೂಡ ಕೆಲವೊಂದಿಷ್ಟು ಫೋಟೋಸ್ನ ತೆಗೆಸ್ಕೊಂಡ್ವಿ. ತಮ್ನೇಲಲ್ಲಿ ನೋಡಿದರೆ ನಿಮ್ಗೆ ಆಲ್ರೆಡಿ ಇವಾಗ ಗೊತ್ತಾಗಿರುತ್ತೆ ನನ್ನ ಮಗಳು birthday decor ನಾವೇ ಮಾಡಿದ್ದು ಅಂತ. ಸೊ ನಾವು ಹೇಗೆ ಮಾಡಿದ್ವಿ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಬಾಯ್.
ನಾನು ಬರ್ಡೇ ಡೆಕಾರ್ಗೆ ಟೂ ಬ್ಯಾಕ್ ಡ್ರಾಪ್ ಸ್ಟ್ಯಾಂಡ್ಸ್ನ ಯೂಸ್ ಮಾಡಿದ್ದೀನಿ. ಒಂದು ರೌಂಡ್ ಮತ್ತು ಇನ್ನೊಂದು rectangle back drop stand. First ನಾನು ರೌಂಡ್ ಬ್ಯಾಕ್ ಡ್ರಾಪ್ ಸ್ಟ್ಯಾಂಡ್ನ ಫಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದು ತುಂಬ ಕಷ್ಟ ಆಗಿತ್ತು ಆ್ಯಕ್ಚುಲಿ ಫಿಕ್ಸ್ ಮಾಡೋದು, ತುಂಬಾ ಟೈಮ್ ತೊಗೋತು. ಆಲ್ಮೋಸ್ಟ್ ಟೂ ಡೇಸ್ ಇದನ್ನು ಫಿಕ್ಸ್ ಮಾಡೋದಕ್ಕೆ ತೊಗೊಂಡಿದ್ದೀವಿ. Actually round back drop stand ಕೂಡ ಸಿಂಪಲ್ಲೇ, ಕಂಪ್ಲೀಟ್ ಒಂದು ಸರ್ಕಲ್ ಮಾಡಿ ತುಂಬ ಈಸಿ ಆಯಿತು. ಬಟ್ ಲಾಸ್ಟ್ ಒನ್ ಪಾರ್ಟ್ ಒಂದು ಸ್ಟ್ಯಾಂಡ್ಗೆ ಫಿಕ್ಸ್ ಮಾಡಬೇಕಿತ್ತು, ಅದು ಒಂದೇ ತುಂಬ ಟೈಮ್ ತೊಗೊಂಡಿದ್ದು. ಮತ್ತು ನನಗೆ ಮಾಡೋಕ್ಕಾಗಲಿಲ್ಲ, ರಘು ಹೆಲ್ಪ್ ತೊಗೊಂಡು ಅದನ್ನು ಫಿಕ್ಸ್ ಮಾಡಿಸ್ದೆ. ಅದಾದಮೇಲೆ ಇವಾಗ ನಾವು ರೆಕ್ಟ್ಯಾಂಗಲ್ ಬ್ಯಾಕ್ ಡ್ರಾಪ್ನ ಫಿಕ್ಸ್ ಮಾಡ್ತಾಯಿದ್ದೀವಿ. ಇದು ತುಂಬ ಸಿಂಪಲ್, ಯಾಕೆಂದರೆ ಆಲ್ರೆಡಿ ನಾನು ನಾಲ್ಕೈದು ಸಲ ಇವೆಂಟ್ಸ್ಗೆ ಇದನ್ನು ಫಿಕ್ಸ್ ಮಾಡಿದ್ದೆ. So it was very simple, ಬೇಗನೆ ಆಗೋಯ್ತು. ಅದಾದಮೇಲೆ ಬ್ಯಾಕ್ ಡ್ರಾಪ್ ಕ್ಲಾತ್ ಆರ್ಡರ್ ಮಾಡಿದ್ದೆ. ಸೊ ಇವಾಗ ಅದನ್ನು ನಾನು ಫಿಕ್ಸ್ ಮಾಡ್ತಾಯಿದ್ದೀವಿ. ನಾನು ಬರ್ಡೇಗೆ ಯಾವುದೇ ರೀತಿ ಥೀಮ್ ತಲೆಯಲ್ಲಿ ಇಟ್ಕೊಂಡು ಮಾಡಿರಲಿಲ್ಲ, because ಅವಳು ಫಸ್ಟ್ ಬರ್ಡೇ, ಆಮೇಲೆ ಅವಳು ಇನ್ನೂ ತುಂಬ ಚಿಕ್ಕವಳು, ಅವಳಿಗೇನೂ ಗೊತ್ತಾಗೋದಿಲ್ಲ. ಇವಾಗ ನಾನು ಏನೇ ರೀತಿ ಥೀಮ್ ಇಟ್ಟರು she will not understand. ನನಗಿನ್ನೂ ಒಂದು ಭಯ ಇತ್ತು ಅಂತಂದರೆ ಅಷ್ಟೊಂದು ಜನ ನೋಡಿ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಸೊ ಅದು ಯಾವಾಗಲೂ ನನ್ನ ತಲೇಲಿತ್ತು. ಅದಕ್ಕೆ ಆದಷ್ಟು ಸಿಂಪಲ್ ಆ್ಯಂಡ್ ಸೆಟಲ್ ಆಗಿರಲಿ ಡೆಕಾರ್ ಅಂತ ಹೇಳಿಬಿಟ್ಟು ಸಿಂಪಲ್ ಥೀಮಲ್ಲೇ ನಾನು ಪ್ಲ್ಯಾನ್ ಮಾಡ್ಕೊಂಡು ಎಲ್ಲದನ್ನು ಆರ್ಡರ್ ಮಾಡ್ಕೊಂಡಿದ್ದು. ಹಿಂದೆ ಗೃಹ ಪ್ರವೇಶಕ್ಕೆ ಮತ್ತು ಸೀಮಂತಕ್ಕೆಲ್ಲ ನಾವೇ ಡೆಕೋರ್ ಮಾಡ್ಕೊಂಡಿದ್ವಿ. ಅವಾಗೇನು ನಮಗೆ ಕಷ್ಟ ಅನಿಸಿರ್ಲಿಲ್ಲ. ಆದರೆ ಇವಾಗ ನನ್ನ ಮಗಳಿರೋದ್ರಿಂದ ನಾವು ಮಾಡಬೇಕಾದ್ರೆ ಅವಳು ಅಲ್ಲೇ ಬಂದ್ಬಿಟ್ಟು ಆಟ ಆಡ್ಕೋತಾ ಇದ್ಲು, ಏನನ್ನು ತೊಗೊಂಡು ಬಾಯಿಗೆ ಇಟ್ಕೋತಾಳೋ ಅನ್ನೋ ಭಯ ಇರ್ತಿತ್ತು. ಸೊ ನಮ್ಮಮ್ಮ ಅವಳನ್ನು ನೋಡ್ಕೋತಾ ಇರೋದ್ರಿಂದ ಓಕೆ, ಇಲ್ಲಾಂದರೆ ತುಂಬ ಕಷ್ಟ ಆಗ್ತಿತ್ತು ನಮಗೆ. ನನಗೆ ಮುಂಚೆಯಿಂದನೂ ಈ ಥರ ಕ್ರಿಯೇಟಿವ್ ಆಗಿ ಏನಾದರೂ ಮಾಡೋದು ಅಂದರೆ ತುಂಬ ಇಷ್ಟ. ಇದಕ್ಕೆ ರಘು ಕೂಡ ನಂಗೆ ತುಂಬ ಹೆಲ್ಪ್ ಮಾಡ್ತಾರೆ. ನನಗೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳಿದಾಗ ಯಾವತ್ತೂ ಬೇಡ ಅಂದಿಲ್ಲ, ಓಕೆ ಫೈನ್ ಅಂತ ಹೇಳಿ ನನಗೂ ಅವರು ಹೆಲ್ಪ್ ಮಾಡಿ ಸಪೋರ್ಟ್ ಮಾಡಿ ಇಬ್ಬರು ಸೇರಿಕೊಂಡು ಮಾಡ್ತೀವಿ.
ಇದು ಕೇಕ್ ಪೆಡೆಸ್ಟಲ್. ಇದನ್ನು ಆ್ಯಕ್ಚುಲಿ ನಾವು ಮನೇಲಿ ಕೂಡ ಮಾಡ್ಕೋಬೋದು. ನಾನು ಮಾಡೋಣ ಅಂದ್ಕೊಂಡೆ, ಬಟ್ ನಂಗೆ ಆಫೀಸ್ ಕೂಡ ಇರೋದ್ರಿಂದ ಟೈಮ್ ಆಗಲಿಲ್ಲ. ಅದಕ್ಕೆ ಅಮೆಝಾನಿಂದ ಆರ್ಡರ್ ಮಾಡಿಕೊಂಡೆ. ಇದೆಲ್ಲ ಮಾಡೋದಕ್ಕೆ ಇಂಟ್ರೆಸ್ಟ್ ಆ್ಯಂಡ್ ಪ್ಲ್ಯಾನಿಂಗ್ ಬೇಕು. ಮುಂಚೆನೇ ಏನೇನು ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಆರ್ಡರ್ ಮಾಡಿಕೊಂಡ್ರೆ ಹಿಂದಿನ ದಿನ ಅಥವಾ ಒಂದು ಟೂ ತ್ರೀ ಡೇಸ್ ತೊಗೊಳುತ್ತಷ್ಟೇ ಮಾಡೋದಕ್ಕೆ. I mean one day ಸಾಕು, ಬಟ್ ಕೆಲಸ ಎಲ್ಲ ಮಾಡಿಕೊಂಡು ಈವ್ನಿಂಗ್ ಮಾಡೋದ್ರಿಂದ ಒಂದು ಟೂ ತ್ರೀ ಡೇಸ್ ಬೇಕಾಗುತ್ತೆ. ಈ ಫೋಟೋನ ಅಲ್ಲಿ ಸ್ಟಿಕ್ ಮಾಡೋಣ ಅಂತ ನೋಡ್ತಾ ಇದ್ದೆ. ಇದನ್ನು ನಾವು ವಾಲ್ಗ್ರೀನ್ಸಲ್ಲಿ ಪ್ರಿಂಟ್ ತೊಗೊಂಡಿದ್ದು. ಫೋಟೋಶೂಟಲ್ಲಿ ಮಾಡಿಸಿದ್ವಲ್ಲ ಫೋಟೋ, ಅದೇ ಇದು. ಬಟ್ ಆಮೇಲೇನೋ ಇದು ಆ ಪ್ಲೇಸಲ್ಲಿ ಸರಿ ಕಾಣಲ್ಲ ಅಂತ ಅನ್ನಿಸ್ತು, ಸೊ ಚೇಂಜ್ ಮಾಡಿದ್ವಿ. Actually two to three places change ಮಾಡಿದ್ವಿ ಆ ಫೋಟೋನ. ಎಂಡಲ್ಲಿ ನೀವು ನೋಡ್ಬೋದು ಫೈನಲಿ ಅದು ಎಲ್ಲಿ ಪ್ಲೇಸ್ ಮಾಡಿದ್ದೀವಿ ಅಂತ. ಆಲ್ಸೋ ನಾನು ಲೈಟ್ ಸ್ಟ್ರಿಂಗ್ಸ್ ಆರ್ಡರ್ ಮಾಡ್ಕೊಂಡಿದ್ದೆ. ಈವ್ನಿಂಗ್ ಮಾಡ್ತಿರೋದ್ರಿಂದ ಇವೆಂಟು ಡೆಕಾರ್ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳಿಬಿಟ್ಟು. ಸೊ ಇವಾಗ ಅದನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ಆ ಫೋಟೋನ ಮೇಲ್ಗಡೆ ಪ್ಲೇಸ್ ಮಾಡೋಣ ಅಂತ ನೋಡ್ತಾ ಇದ್ವಿ. ಬಟ್ ಲೇಟರ್ ಆನ್ ನನಗೆ ರಿಯಲೈಸ್ ಆಯಿತು that happy birthday ಅನ್ನೋದೊಂದು ಲೈಟ್ ಬೋರ್ಡ್ ಆರ್ಡರ್ ಮಾಡಿದ್ದೀನಿ ಅಂತ. ಸೊ ಅದನ್ನು ಕೂಡ ರಿಮೂವ್ ಮಾಡಿ ಬೇರೆ ಕಡೆ ಹಾಕಿದ್ದಾಯಿತು. ಇದು ಇವೆಂಟ್ ಡೇ ಅರ್ಲಿ ಮಾರ್ನಿಂಗ್ ಬಲೂನ್ಸ್ನ ಬ್ಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದನ್ನು ಆ್ಯಕ್ಚುಲಿ ನಾವು ಹಿಂದೆ ದಿನವೇ ಮಾಡಿದ್ದಿದ್ರೆ ಹೀಟ್ಗೆ ಬಲೂನ್ಸ್ ಒಡೆದೋಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಅವತ್ತಿನ ದಿನಕ್ಕೆ ಇಟ್ಕೊಂಡಿದ್ದಾಯಿತು. ಸೊ ಮಾರ್ನಿಂಗ್ ಬಲೂನ್ಸ್ ಬ್ಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ಹೇಳಿದ ಹಾಗೆ ಫುಡಿಂದ ಹಿಡಿದು ಎಲ್ಲದನ್ನು ನಾವೇ ಅರೇಂಜ್ ಮಾಡ್ಕೋಬೇಕು. ಇಲ್ಲಿ ಕೇಟ್ರಿಂಗ್ ಅಂತೆಲ್ಲ ಏನಿರೋದಿಲ್ಲ. ನಾವು ಇಲ್ಲಿ ಒಂದು ಇಂಡಿಯನ್ ಫ್ಯಾಮಿಲಿ ಇದ್ದಾರೆ, ಅವರಿಗೆ ನಾವು ಫುಡ್ ಕೇಟ್ರಿಂಗಿಗೆ ಆರ್ಡ್ರ್ ಕೊಡ್ತೀವಿ. ಸೊ ಅವರು ಫುಡ್ ಕುಕ್ ಮಾಡಾದಮೇಲೆ ನಾವು ಹೋಗಿ ಫುಡ್ನ ಪಿಕ್ ಮಾಡ್ಕೊಂಡು ಬರಬೇಕು. ಅದಲ್ದಲೆ ವಾಟರ್ ಬಾಟಲ್ಸ್, ಪ್ಲೇಟ್ಸ್, ಸ್ಪೂನ್ಸ್ ಮತ್ತು ಫುಡ್ ಟೇಬಲ್, ಫುಡ್ ಕ್ಲಾತ್ ಎಲ್ಲದು ನಾವೇ ಅರೇಂಜ್ ಮಾಡಬೇಕು. ಸೊ ಹೊರಗಡೆ ಆ ಥರ ಥಿಂಗ್ಸ್ನೆಲ್ಲ ರಘು ಅರೇಂಜ್ ಮಾಡ್ತಾಯಿದ್ರು. ಆ್ಯಂಡ್ ಇವಾಗ ಮಗು ಇರೋದ್ರಿಂದ ಮಗುನ ಬೆಳಗ್ಗೆನೇ ಏಳಿಸಿ, ಸ್ನಾನ ಮಾಡಿಸಿ, ಅವಳಿಗೆ ತಿಂಡಿ ಮಾಡಿ ತಿನ್ನಿಸಿ, ಇದನ್ನೆಲ್ಲ ನಮ್ಮಮ್ಮ ನೋಡ್ಕೋತಿದ್ರು. ಸೊ ನಾನೊಬ್ಬಳೇ ಬಲೂನ್ಸ್ನ ಬ್ಲೋ ಮಾಡಿ ಕಟ್ತಾಯಿದ್ದೆ. It was time consuming as well. ಅಷ್ಟರಲ್ಲಿ ನನ್ನ ಫ್ರೆಂಡ್ ಮೋನಿಕಾ ಕಾಲ್ ಮಾಡಿ ಏನಾದರೂ ಹೆಲ್ಪ್ ಬೇಕಾ ಅಂತ ಕೇಳಿದ್ಲು. ಯಾವ ಒಬ್ಬಳೇ ನಾನು ಬಲೂನ್ನ ಟೈ ಮಾಡಿ ಬ್ಯಾಕ್ ಡ್ರಾಪ್ ಸ್ಟ್ಯಾಂಡ್ಗೆ ಫಿಕ್ಸ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಎಸ್ ಅಂತ ಹೇಳಿದೆ. So she came and help me. So ಅವಾಗ ನನ್ನ ಫ್ರೆಂಡ್ ಮೋನಿಕಾ ಬಂದಳು. ಅದ್ರ ಜೊತೆ ನನ್ನ ಮಗಳ ಫ್ರೆಂಡ್ ಮಿನ್ನು ಕೂಡ ಬಂದಳು. ಸೊ ಅವರಿಬ್ಬರು ನೋಡ್ಬೋದು ನೀವು, ಬಲೂನ್ಸ್ ಇಟ್ಕೊಂಡು ಆಟ ಆಡ್ತಾ ಇದ್ರು.
ಓ, ಎಲ್ಲ ಎಲ್ಲ ಹೆಲ್ಪ್ ಮಾಡ್ತಾ ಇರೋದು ಇಬ್ರು.
ಇಬ್ಬರು ಸೇರಿಕೊಂಡು ಬಲೂನ್ನ ಟೈ ಮಾಡಿದ್ವಿ. ಅವಳಿಗೂ ಚಿಕ್ಕ ಮಗು ಇರೋದ್ರಿಂದ ಮಗುನ ರೆಡಿ ಮಾಡಬೇಕು, ಹಾಗೆ ಅವಳು ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿಕೊಟ್ಬಿಟ್ಟು ಅವಳು ಹೋದ್ಲು. Thank you Monica. Finally decor complete ಆಯಿತು. ಸೊ ಇದು ಫೈನಲ್ ಡೆಕಾರ್. ಹೇಗೆ ಅನಿಸ್ತಾ ಇದೆ ನಿಮಗೆಲ್ಲ ಈ ಡೆಕಾರ್? ಇಷ್ಟ ಆಗಿದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬಲೂನ್ಸ್ನ ಬ್ಯಾಕ್ ಡ್ರಾಪಿಗೆ ಫಿಕ್ಸ್ ಮಾಡಿದ್ದು ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, because time ಆಗ್ತಾಯಿತ್ತು ಅಂತ ಬೇಗ ಬೇಗ ಫಿಕ್ಸ್ ಮಾಡಿಬಿಟ್ವಿ. ಸೊ ನಿಮಗೆಲ್ಲ ಈ ವಿಡಿಯೋ ಹೇಗೆ ಅನಿಸ್ತು? ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ as usual please like, share and subscribe. Subscribe ಮಾಡಿ ವಿಡಿಯೋ ನೋಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಮಗಳು ಬರ್ಡೇ ಹೇಗಾಯಿತು, ನಾವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಹಾಕ್ತೀನಿ. ಅಲ್ಲಿ ತನಕ keep watching, keep supporting, lots of love. Thank you, bye, take care.
ಅಮ್ಮ ಇಲ್ಲಿ ಹಿಂಗೆ.